ಮೇಡಮ್ ನಮಸ್ಕಾರ, ಹೆಂಗಿದ್ದೀರಿ?
Prem ಹಾ, ನಡೀತಾ ಚೆನ್ನಾಗಿದೆ.
Okay.
Okay, Prem, Dhruva and Supreeth, everybody, you are talking about Prem, ನೀವು ಪ್ರ- ಧ್ರುವ ಸರ್ಜಾದ ಪಂಕ್ಚುವಾಲಿಟಿ ಬಗ್ಗೆ ಮಾತಾಡ್ತಾ ಇದ್ದೀರಾ. ಆಮೇಲೆ ಲೈಕ್ ಆಡಿಯೋ ರೈಟ್ಸ್ ಇಷ್ಟು ಇದಕ್ಕೆ ಹೋಗ್ತಾ ಇದೆ ಅಂತ, but where is the punctuality of bringing the movie to theatres? ಅಲ್ಲಿ ಫುಲ್ ಎಲ್ಲರೂ ದಿನ ಮಾತಾಡ್ತಾ ಇರೋದೇ ಥಿಯೇಟರ್ಸ್ ಮುಚ್ಚೋಗ್ತಾ ಇದೆ, ಆಗಿದೆ ಅಂತ. What is your punctuality to bring the movie to theatres?
Thank you, thank thank you madam. ನೀವು ಚೆನ್ನಾಗಿ ಕ್ವಶನ್ ಕೇಳಿದ್ರಿ. Good, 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 really good, good, thank you so much. ಅಣ್ಣ, ನೀನು ಕೇಳ್ಬಿಡ್ತೀಯ ಅದೇನೆ? ಇಲ್ವಾ? ಓಕೆ, ಓಕೆ. ಸರ್, ಒಂದು ಸಿನಿಮಾ ಅನ್ನೋದು, ಫಸ್ಟ್ ಸಿನಿಮಾ ಅನ್ನೋದು ಒಬ್ಬ ಕ್ರಿಯೇಟರ್ ಅಂಡ್ then producer. ಒಂದು ಇದನ್ನು ತಿಳ್ಕೊಳ್ಳಿ. ಮುಚ್ಚೋಗ್ತಾ ಇದೆ, ಎಸ್, ಮುಚ್ಚೋಗ್ತಾ ಇದೆ because of ಸಿನಿಮಾಗಳಿಲ್ಲ. ಇವಾಗ ಸಿನಿಮಾಗಳು ಮಾಡೋ ರೀತಿ ಬೇರೆ. ಅವಾಗ ವರ್ಷಕ್ಕೆ ಮೂರು ಪಿಕ್ಚರ್, ಎರಡು ಪಿಕ್ಚರ್ ಮಾಡ್ತಾ ಇದ್ರು ಸರ್, ಒಪ್ಕೋತೀನಿ. ಹೆಂಗ್ ಮಾಡ್ತಿದ್ರು? ಗ್ರಾಫಿಕ್ಸ್ ಇತ್ತ ಸರ್? ಗ್ರಾಫಿಕ್ಸ್ ಇರಲಿಲ್ಲ. ಓಕೆ, ಇವಾಗಲೂ ಹಂಗೆ ಮಾಡಕ್ ಹೋಗ್ಬಿಟ್ರೆ ಸಿನಿಮಾ ಬೇರೆ ಲ್ಯಾಂಗ್ವೇಜ್ ಕಾಂಪಿಟೇಷನ್ಗಳು ಬೇರೆ ಲ್ಯಾಂಗ್ವೇಜ್ ಅವ್ರು ಮಾಡ್ತಾರೆ ತಗೊಂಬಂದು ನಿಲ್ಲಿಸ್ಬಿಟ್ರೆ ನಮ್ಮ ಕನ್ನಡ ಸಿನಿಮಾ ಒಂಟೆ ಹೋಗ್ಬಿಡ್ತದೆ. ಸೊ ಕಾಂಪಿಟೇಷನ್ ಮೇಲೆ ಸಿನಿಮಾ ಮಾಡ್ಬೇಕು ಅಂದ್ರೆ ಕ್ವಾಲಿಟಿ ಮಾಡ್ಬೇಕು ನಾವು. ಕ್ವಾಲಿಟಿ ಮಾಡೋಕೆ ಟೈಮ್ ಹಿಡ್ದೇ ಹಿಡಿಯುತ್ತೆ ಮೇಡಮ್. ಒಂದು ಕ್ವಾಲಿಟಿ ಮಾಡೋಕ್ಕಂದ್ರೆ ಟೈಮ್ ಬೇಕೇ ಬೇಕು ಒಂದು. ಹಂಗನ್ಬಿಟ್ಟು ನಾನು ಹೋಗಿ ಧ್ರುವರ್ಗೆ ಬಾ ಮಗ ನೀನು ಮೂರು ಪಿಕ್ಚರ್ ಮಾಡೋ, ದರ್ಶನ್ ಅವ್ರಿಗೆ ನೀವೆರಡು ಪಿಕ್ಚರ್ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ರೆ ಸ್ಟೋರಿ, ಸ್ಕ್ರೀನ್ ಪ್ಲೇ, ಸಾಂಗ್ಸ್ ಎಲ್ಲ ಮಾಡಿ, ಅವನು ಒಬ್ಬ ಡೈರೆಕ್ಟ್ರು ಇವೆಲ್ಲ ರೆಡಿ ಮಾಡ್ಕೊಂಡು ಶುರು ಮಾಡಿದ್ರೆ ಒನ್ ಇಯರ್ ಬೇಕು ಮೇಡಮ್ ಒಂದು ಸಿನಿಮಾ ತರಬೇಕಂದ್ರೆ. ಈಗ ಇವಾಗ ಒಂದು ರಿಲೀಸ್ ಆಗಬೇಕು ಅಂದ್ರೆ. ಆಮೇಲೆ ಇಲ್ಲಿ ಏನಾಗಿದೆ ಮೇಡಮ್, ಇರೋರು ಆ, ಆ, ದರ್ಶನ್ ಅವರು, ಧ್ರುವ ಅವರು, ಯಶು, ಆಮೇಲೆ ಸುದೀಪ್ ಅವರು, ಆಮೇಲೆ ಅಣ್ಣ ಶಿವಣ್ಣ, ಅಂಡ್ then ಇನ್ನೂ ಇದ್ದಾರೆ, ಗಣೇಶ್ ಅವರು ಇದ್ದಾರೆ, ಸುಮಾರು ಸುಮಾರು ಜನ ಆ, ಬ- ಇನ್ನೂ ಇದ್ದಾರೆ. ಸಾರಿ, ಹೆಸರಲ್ಲಿ ತಪ್ಪು ತಿಳ್ಕೊಬಿಟ್ರಪ್ಪ ಯಾರೋ. ಆಮೇಲೆ ಅವ್ರ ಫ್ಯಾನ್ಗಳು ಬೈದಿದ್ದು ನನ್ನ ಟ್ರೋಲ್ ಮಾಡ್ತಾರೆ ಗುರುವೇ, ಆಯ್ತಾ? ದಯವಿಟ್ಟು. ಸೊ ನಾನು ಹೇಳ್ತಾ ಇರೋದು ಒಂದು ಆ, ಉಪ್ಪಿ ಸಾರು, ಸಾರಿ, ಉಪ್ಪಿ ಸಾರ್ ಇದ್ದಾರೆ. ಸೊ ಎಲ್ಲರೂ ಇದ್ದಾರೆ. ಅವರವರೇ ಒಂದು ವರ್ಷಕ್ಕೆ ಒಂದು ಸಿನಿಮಾ ಮಾಡಿದ್ರು ಮೇಡಮ್, ವರ್ಷಕ್ಕೆ ಒಂದು ಸಿನಿಮಾ ಮಾಡಿದ್ರೆ ಇಷ್ಟು ಜನ ರಿಲೀಸ್ ಆಗುತ್ತೆ ಅಲ್ವಾ?
ಬರೀ ಹೇಳ್ತಾ ಇದ್ದಾರೆ ಸರ್. ಅಂದ್ರೆ ವರ್ಷಕ್ಕೊಂದ್ಸ ವರ್ಷಕ್ಕೊಂದ್ಸತ, but that depends on the directors and actors and the producers.
ಮೇಡಮ್, ಏನು ಮಾಡಕ್ಕೆ- ಮಾಡ್ಬೇಕು ಮೇಡಮ್, ಆದ್ರೆ ಒ- ಒ-
ಎಲ್ಲಾರು ಮೈಕ್ ಇಟ್ಕೊಂಡು ಹೇಳ್ತಾರೆ, but nobody does it.
ಹೌದು.
It's practical, be practical ಅಷ್ಟೇ.
ಮೇಡಮ್, ಅದು-
Every day everyone tells, okay, ಆಯ್ತು, ಕನ್ನಡ ಇಂಡಸ್ಟ್ರಿ ಮುಚ್ಚೋಗ್ತಾ ಇದೆ, ಕನ್ನಡ ಇಂಡಸ್ಟ್ರಿ ಮುಚ್ಚೋಗ್ತಾ ಇದೆ. What next?
Madam, ಇಲ್ಲ ಇಲ್ಲ, ನಾನು ಮೇಡಮ್, ಕನ್ನಡ ಇಂಡಸ್ಟ್ರಿ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷಕ್ಕೆ ಕನ್ನಡ ಇಂಡಸ್ಟ್ರಿ ಮುಚ್ಚೋಯ್ತು ಮೇಡಮ್? ಯಾಕೆ? ವೈ?
ಇಲ್ಲ, ಎಲ್ಲ ಹೇಳ್ತಾರೆ, ಲೈಕ್ ನೀವು ಪ್ರೊಡಕ್ಷನ್ ಹೌಸ್ ಅವರು ಹೇಳ್ತಾರೆ ಆಡಿಯೋ ಎಲ್ಲ ಕರೆಕ್ಟ್ ಆಗಿದೆ.
ಹೌದು ಮೇಡಮ್, ಅವ್ರವ್ರ ಕೆಪಾಸಿಟಿ.
ಬಟ್ ಸ್ಟಿಲ್ ಯಾಕೆ ಕನ್ನಡ ಇಂಡಸ್ಟ್ರಿ ಹೇಳ್ತಾರೆ?
ಮೇಡಮ್, ಒಬ್ಬ ಒಬ್ಬ ರೈತ, ಈ ಉದಾಹರಣೆ ಹೇಳ್ಬಿಡ್ತೀನಿ. ಒಬ್ಬ ರೈತ ಬಂದ್ಬಿಟ್ಟು ಯಾವ್ದೋ ಒಂದು ಜಮೀನಲ್ಲಿ, ಒಂದು ಹತ್ತು ಗುಂಟೆ ಜಮೀನಲ್ಲಿ ಅವನು ಉತ್ಬಿಟ್ಟು ಭತ್ತ ಹಾಕ್ಬಿಟ್ಟು ಅವ್ನು ಬರಲಿಲ್ಲ ಅಂದ ತಕ್ಷಣ ಮತ್ತೆ ತಿರ್ಗಿ ಅವ್ನು ಅಲ್ಲಿಗೆ ಹೋಗಲ್ಲ ಮೇಡಮ್. ಅವನು ಏ ಆಗಲ್ಲ ಗುರು, ಬರಲ್ಲ, ಆಗಲ್ಲ ಅಂತ ಮತ್ತೆ ತಿರ್ಗಾ ಕಿತ್ತಾಕ್ಬಿಟ್ಟು ಕಬ್ಬು ಹಾಕಿ ಹಾಕ್ತಾನೆ. ಹಂಗೆ ಪ್ರತಿಯೊಬ್ಬ ನಿರ್ಮಾಪಕ, ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್, ಪ್ರತಿಯೊಬ್ಬ ಇವನು ಮಾಡ್ಲೇಬೇಕು ಅದನ್ನ. ಯಾರೋ ಕೂತ್ಕೊಂಡು, ಎಲ್ಲೋ ಕೂತ್ಕೊಂಡು ಇಲ್ಲ ಗುರು ಮುಚ್ಚೋಯ್ತು, ಆಗಲ್ಲ, ಹೋಗಲ್ಲ ಅಂದ್ರೆ ತಪ್ಪು ಅದು.
ಓಕೆ, ಇವಾಗ ನೀವು ಹೇಳ್ತಾ ಇದ್ರ Is this a pan India film or just a Kannada film?
ಯಾವ್ದು madam?
K D.
ಕೇಳಿ ಗೊತ್ತಿಲ್ಲ ಮೇಡಮ್, ನಾನು ನೀವು ಸ್ಕ್ರೀನ್ ಮೇಲೆ ನೋಡಿರ್ಬೇಕು, I think so.
No, but you tell us, no, we want to know.
ಅಲ್ಲ, ಇವು ಹೇಳಿದ್ವಲ್ಲ ಮೇಡಮ್, ಚಂದ್ರಬೋಸ್ ಬರೀತಿಯಾರೆ, ಆಮೇಲೆ ಇವ್ರು ಬರೀತಿಯಾರೆ, ಅವ್ರು ಬರೀತಿಯಾರೆ, ಅವ್ರು ಬರೀತಿಯಾರೆ, ಇವ್ರು ಬರೀತಿಯಾರೆ, ಹೇಳಿದ್ನಲ್ಲ ಮೇಡಮ್.
Okay, ನನ್ಗಿಲ್ಲ. ಈ ಈ ಪ್ಯಾನ್ ಇಂಡಿಯಾ ಸಿನಿಮಾಯಿಂದ
ಆಮೇಲೆ ಸಂಜಯ್ ದತ್ ಇದ್ದಾರೆ, ಶಿಲ್ಪಾ ಶೆಟ್ಟಿ ಇದ್ದಾರೆ, ಇನ್ನೊಬ್ರು ಬರ್ತಾರೆ.
ಓಕೆ, ಎಲ್ಲ ಸ್ಟಾರ್ಸ್ನು ಕರ್ಕೊಂಡ್ಬಂದಿದ್ದಾರೆ. ಈ ಪ್ಯಾನ್ ಇಂಡಿಯಾ ಇದರಿಂದ ಡಿಲೇ ಆಗೋದು ಕನ್ನಡಕ್ಕೆ ಏನ್ ಬಿಸ್ನೆಸ್ ಬರ್ತಾ ಇದೆ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಇಂದ?
ಪ್ಯಾನ್ ಇಂಡಿಯಾ ಮೇಡಮ್, ಇದು business cinema. Okay,
Okay, so you only think about other languages, not Kannada cinema.
business.
What business are you giving to Kannada cinema is important? No, what give business are you giving to theaters in Kannada cinema is important, right?
Yes yes first Kannada cinema, ನಮ್ಮ ಸಿನಿಮಾ, ನಮ್ಮ ಇದು ಅಂತ ಫಸ್ಟ್ ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ವಿ ಮೇಡಮ್.
Yeah, just tell, explain to us.
ಇಲ್ಲ ಅಂದ್ರೆ ನಾವು ಬೇರೆ ಕಡೆ ಮಾಡ್ತಾ ಇದ್ವಲ್ಲ. ದುಡ್ಡು ಹಾಕ್ಬಿಟ್ಟು ಮೇಡಮ್, ಒಬ್ಬ ಪ್ರೊಡ್ಯೂಸರ್ ದುಡ್ಡು ಹಾಕ್ಬಿಟ್ಟು ಸೋತ್ಬಿಟ್ರೆ ಎಷ್ಟೋ ಜನ ಇವತ್ತು ಕೇಳಿದಾರೆ, ಪ್ರೊಡ್ಯೂಸರ್ ಸ್ಥಿತಿಗತಿಗಳನ್ನ ಕೇಳಿದ್ದೀರಾ,
I'm just asking what is the business for Kannada cinema as a producer? Nobody can answer.
ಆಗುತ್ತೆ ನಿಮ್ಗೆ. ಹೌದು, business ಬಗ್ಗೆ ಹೇಳ್ಬೇಕು ಅಂದ್ರೆ ಮಾತಾ ನೀವು ಮಾತಾಡ್ತೀವಿ ಮಗನೇ ಬಿಸ್ನೆಸ್.
How, how
ಮೇಡಮ್, ಈಗ ನೀವೇನು ಹೇಳ್ತಾ ಇದ್ದೀರಾ, ಥಿಯೇಟರ್ ಮುಚ್ತಿದೆ ಅದು ಇದು ಅಂತ ಹೇಳ್ತಿದ್ದೀರಲ್ಲ, it is not because of
sir, ಒಂದೇ ಒಂದು ವಿಚಾರ ಹೇಳಿ ಸರ್, ಒಂದು ವಿಚಾರ ಹೇಳ್ತೀನಿ ಈಗ ಸರ್.
ಏನು ಅಲ್ಲ, ಪ್ರಶ್ನೆ ಕೇಳಿದ್ ನಾವಲ್ಲ, ನಾವು ಹೇಳಿಲ್ವಲ್ಲ.
ಅಲ್ಲ, ನೀವು ಒಂದು ಸಿನಿಮಾ ಹೇಳಿದ್ರ ಸರ್ ಈಗ.
we are asking you.
ಅಲ್ಲ, ಈಗ Madam ಕೇಳಿದ್ದೇನು,
ಸರ್, ಒಂದ್ ಸಿನಿಮಾ ನೀವು ಹೇಳಿದ್ರಿ ಈಗ.
ಅಲ್ಲಲ್ಲ, ಅದಕ್ಕೆ ನಿಮ್ಮಿಂದಾನೇ ಉತ್ತರ ಬರಬೇಕು because we are getting this news, we are getting this news.
ಒಂದ್ ನಿಮಿಷ, ಅದನ್ನೇ ಹೇಳ್ತಾ ಇದ್ದೀನಿ ಮೇಡಮ್. ಈಗ ಈಗ we are in we are in May ಅಲ್ವಾ ಮೇಡಮ್? ಜಾನ್ವರಿಯಿಂದ ಮೇವರೆಗೂ ಎಷ್ಟು ಸಿನಿಮಾ ರಿಲೀಸ್ ಆಗಿದೆ? More than hundred cinemas release ಆಗಿದೆ, ಕರೆಕ್ಟ್ ಅಲ್ಲ? ಇಲ್ಲಿ ಲ್ಯಾಕಿಂಗ್, ಇಲ್ಲಿ ಏನು ಕಡಿಮೆ ಆಗ್ತಿದೆ ಅಂದ್ರೆ ಸಕ್ಸಸ್ಫುಲ್ ಸಿನಿಮಾಸ್ ಬರ್ತಾ ಇಲ್ಲ. ಅದು ಬಿಟ್ರೆ ಸಿನಿಮಾಗೆ ಏನು ಕಡಿಮೆ ಆಗಿಲ್ಲ. ವಾರ ವಾರ ಐದು ಸಿನಿಮಾ, ಆರು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸ್ಟಾರ್ ಸಿನಿಮಾ ಏನಕ್ಕೆ ಬಂದಿಲ್ಲ ಅಂತಂದ್ರೆ ಸರ್, ಏನಕ್ಕಾಗಿದೆ ಅಂತಂದ್ರೆ ಕೋವಿಡ್ ಅಲ್ಲಿ ಎರಡು ವರ್ಷ ಏನಾಯ್ತು, ಎರಡು ವರ್ಷದಲ್ಲಿ ಆ ಟೈಮಲ್ಲಿ ಲೂಪಲ್ಲಿ ಇದ್ದಂಥ ಸಿನಿಮಾ ಟ್ವೆಂಟಿ ಟೂನಲ್ಲಿ ಟ್ವೆಂಟಿ ತ್ರೀನಲ್ಲಿ ರಿಲೀಸ್ ಆಯಿತು, ಆ ಲೂಪಲ್ಲಿ ಇದ್ದಂಥ ಸಿನಿಮಾ.
Okay.
ಸೊ ನಿಮಗೆ last year of the first half ನೋಡಿದ್ರು ಏನು ಸಿಕ್ಸ್ ಮಂತ್ಸ್ ಏನು cinema.
We are still going back to the pandemic, but ಬೇರೆ ಸಿನಿಮಾ ಇಂಡಸ್ಟ್ರಿಯಲ್ಲೆಲ್ಲ everything.
madam, ಒಂದು ನಿಮಿಷ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಲಾಸ್ಟ್ ಇಯರ್ ಫಸ್ಟ್ ಹಾಫಲ್ಲೂ ಸಹ ಯಾವುದೇ ಸಿನಿಮಾ ರಿಲೀಸ್ ಆಗಲ್ಲ, second half of the year was very good. ಈ ವರ್ಷನೂ ಅಷ್ಟೇನೆ, first half of the year there was no cinema, second half of the year ಪ್ರತಿ ತಿಂಗಳು ಪ್ರತಿ ಎರಡು ವಾರಕ್ಕೂ ಸಿನಿಮಾ ಇದೆ.
How long will you blame the pandemic? ಬೇರೆ ಇಂಡಸ್ಟ್ರಿ ಯಾರು ಬ್ಲೇಮ್ ಮಾಡ್ತಾ ಇಲ್ಲ.
ಮೇಡಮ್, ತೆಲುಗು ಸಿನಿಮಾದಲ್ಲಿ, ತೆಲುಗು ಇಂಡಸ್ಟ್ರಿಯಲ್ಲಿ ಥಿಯೇಟರ್ ಮುಚ್ಚಿಲ್ವಾ? ತಮಿಳಲ್ಲಿ ಥಿಯೇಟರ್ ಮುಚ್ಚಿಲ್ವಾ? ಹಿಂದಿನಲ್ಲಿ ಥಿಯೇಟರ್ ಮುಚ್ಚಿಲ್ವಾ? ಎಲ್ಲ ಇಂಡಸ್ಟ್ರಿಲೂ ಇರ್ ಇರ್ತಕ್ಕಂಥದ್ದೇ ಇದು. ಒಂದು ಆ ಸೈಕಲ್ ಮತ್ತೆ ಸ್ಟಾರ್ಟ್ ಆಗಬೇಕು ಅಂದ್ರೆ ಒಂದು ಟೈಮ್ ತಗೊಂಡೇ ತಗೊಳುತ್ತೆ. ಆ ಟೈಮ್ ತಗೊಂಡಿದೆ. Most probably from this year it will be better.
I want to ask Dhruva Sarja first.
ಆಮೇಲೆ madam madam single madam single screen ಅನ್ನೋದೇನಿದೆ ಅದನ್ನ ನೀವು ಮುಚ್ತಾ ಇದ್ದೀರಾ ಅಂತಿರಲ್ಲ, ಮಲ್ಟಿಪ್ಲೆಕ್ಸ್ ಎಷ್ಟಾಗಿದೆ ಗೊತ್ತಾ ನಿಮಗೆ?
ಬರೀ ಬ್ಯಾಂಗ್ಳೂರ್.
ಅದೇನಾದ್ರೂ ಗೊತ್ತಿದೆ ಅಂತ ಬರೀ Bangalore, please let me know madam.
That no, no, that you should explain, sir, because people are, we want to know from people.
ಅಲ್ಲಲ್ಲ, ಅದನ್ನೇ ನಾನು ನೀವು ನೀವು ಕೇಳಿದ್ರಲ್ಲ ನನಗೆ Single screen ಅನ್ನೋದು ಈಗ ಉದಾಹರಣೆಗೆ ಯಾವುದು ಕಪಾಲಿ, ಕಪಾಲಿ ಕ್ಲೋಸ್ ಆಯಿತು. ಆ ಕಪಾಲಿ ಕ್ಲೋಸ್ ಆದಮೇಲೆ ಅಲ್ಲಿ ಎಷ್ಟು ಸ್ಕ್ರೀನ್ ಬರುತ್ತೆ ಮಲ್ಟಿಪ್ಲೆಕ್ಸ್ ಅಂತ ಗೊತ್ತಾ ಮೇಡಮ್?
ಸರ್, ಇನ್ನೊಂದು ವಿಚಾರ ಹೇಳಿದೆ, ಸಿನಿಮಾ ತೊಗೊಳಕ್ಕೆ ಟೈಮ್ ತಗೊಳ್ಳಿ, ತುಂಬಾ ಟೈಮ್ ತಗೊಳ್ತ ಹೇಳ್ತಾರಲ್ಲ ಸರ್. ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳ್ತಾರೆ, ನಾ ಅಂದ್ರೆ ಅವ್ರ ಸಿನಿಮಾಗಳು ಮಯೂರ ಇರ್ಬೋದು ಅಥವಾ ಶ್ರೀನಿವಾಸ ಕಲ್ಯಾಣ ಸಿನಿಮಾ ಇರ್ಬೋದು, ಅವೆಲ್ಲ ನಮ್ಗೆ ಇನ್ಸ್ಪಿರೇಷನ್ ಅಂತ ಅಲ್ಲೇ ಹೇಳ್ಕೊಡ್ತಾರೆ. Not only Kannada, Telugu ಹೇಳ್ತಾರೆ, ತಮಿಳ್ ಹೇಳ್ತಾರೆ. ಸೊ ಅವ್ರ ಸಿನಿಮಾಗಳು ನೋಡಿ ಸರ್, ಆಕ್ಚುಲಿ ಅವೆಲ್ಲ ಒಂದೇ ವರ್ಷ ಬರ್ತವೆ. ಶ್ರೀನಿವಾಸ ಕಲ್ಯಾಣ ಇರ್ಬೋದು, ಮಯೂರ ಸಿನಿಮಾ ಇರ್ಬೋದು, ಅವೆಲ್ಲ ಒಂದೇ ವರ್ಷ ಬರ್ತಾವಲ್ಲ, ಲೇಟ್ ಆಗುತ್ತೆ ಅಂತ.
ಸರ್, ಇವಾಗ ನೀವು ಕೇಳಿದ ಪ್ರಶ್ನೆ ಅರ್ಥ ಆಯಿತು. ಇವತ್ತು ನಮ್ಮ ಸಿನಿಮಾ ಶೂಟಿಂಗಲ್ಲಿ ನೀವು ಬಂದು ಬಂದು ಎಕ್ವಿಪ್ಮೆಂಟ್ಸು, ಜನರೇಟರ್ ನೋಡಿದ್ರೆ ಎಷ್ಟಿರುತ್ತೆ ಗೊತ್ತಾ ಸರ್? ಹತ್ತರಿಂದ ಹನ್ನೆರಡು ಬರೀ ಜನರೇಟರ್ಸ್ ಯೂಸ್ ಮಾಡ್ತಿದ್ದೀವಿ. ನೀವು ಇಪ್ಪತ್ತು ವರ್ಷಕ್ಕೆ ಮುಂಚೆ ಹೋದರೆ ಒಂದು ಜನರೇಟರ್ ಇರ್ತಿತ್ತು, ಕರೆಕ್ಟಾ? ವೈ? ಎಷ್ಟು ಲೈಟಿಂಗ್ ಯೂಸ್ ಮಾಡ್ತಾ ಇದ್ದೀವಿ, ಆ ಲೈಟಿಂಗ್ ಮಾಡೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ, ಒಂದು ಶಾಟ್ ತೆಗೆಯೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ. ಡಿ ಅದಕ್ಕೋಸ್ಕರ ಟೈಮ್ ತಗೋತಿದೆಯೇ ಹೊರತು ಯಾರನ್ನು ಇಲ್ಲಿ ಸರ್ ಒಂದು ಸಿಂಪಲ್ ಆಗಿ ಹೇಳ್ತೀನಿ, ಸುಮ್ ಸುಮ್ಮನೆ ನೂರೈವತ್ತು ದಿನ ನೂರ ಇಪ್ಪತ್ತು ದಿನ ಶೂಟಿಂಗ್ ಮಾಡೋದಕ್ಕೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಇಲ್ಲಿ. Because ಆ ಮೇಕಿಂಗಿಗೆ ತುಂಬ ಟೈಮ್ ತಗೊಳ್ತಾ ಇದೆ. That is the reason hundred hundred and fifty days ಹೋಗ್ತಿದೆ. ನೀವು nineteen eighties, nineteen seventies, nineteen ನೈಂಟೀಸಲ್ಲಿ ನೋಡಿದ್ರೆ ಯಾವ ಸಿನಿಮಾನು ಅರವತ್ತು ದಿನದ ಮೇಲೆ ಶೂಟಿಂಗೇ ಮಾಡಿಲ್ಲ.
ಬಟ್ ಅವೆಲ್ಲ ಲ್ಯಾಂಡ್ ಮಾರ್ಕ್ ಸಿನಿಮಾಗಳು Sir.
Prem, I have a question for you.
ಈಗ ಮಯೂರ ಸಿನಿಮಾ ತಗೊಂಡ್ರೆ ಇವತ್ತು ಕೂಡ ಲ್ಯಾಂಡ್ ಮಾರ್ಕ್ ಸಿನಿಮಾ ಅದು actually.
Hundred percent sir, making styles different ಇತ್ತು. ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇರೋದು, ಮೇಕಿಂಗ್ ಕಾನ್ಸೆಪ್ಟೇ ಚೇಂಜ್ ಆಗಿದೆ ಇವತ್ತು. ನೀವು ಹತ್ತು ವರ್ಷದ ಮುಂಚೆ ಹೋದ್ರೆ ಒಂದು ಕಾನ್ಸೆಪ್ಟಲ್ಲಿ ಶೂಟ್ ಮಾಡ್ತಿದ್ರು, ಇಪ್ಪತ್ತು ವರ್ಷದ ಮುಂಚೆ ಹೋದ್ರೆ ಒಂದು ಕಾನ್ಸೆಪ್ಟಲ್ಲಿ ಶೂಟ್ ಮಾಡ್ತಿದ್ರು. ಇವತ್ತಿನ concept of making cinema is totally different.
ಮಗನೇ, ಆವಾಗ ಒಂದು ಸಿನಿಮಾ ರಿಲೀಸ್ ಆದರೆ ಹಿಟ್ಟು ಅಂತ ಬಂದರೆ ಇಪ್ಪತ್ತು ಲಕ್ಷ ದುಡ್ಡು ಬರೋದಾ ಹಿಟ್? ಇವಾಗ ಅದೇ ಸಿನಿಮಾ ಹಿಟ್ ಆದರೆ ಇನ್ನೂರು ಕೋಟಿ ಬರ್ತದೆ. ಅಂದರೆ ಲೆಕ್ಕ ಹಾಕೋ, generation and then technology.
sir, ಅವಾಗಿನ ದುಡ್ಡು ಅವಾಗಿನ ದುಡ್ಡು ಒಂದೇ ಅಲ್ಲ sir actually.
No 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 technology technology ರೀಲೇ ಇಲ್ಲ ಮರ ಇವಾಗ.
ಈಗ ನೋಡಿ, ಅವಾಗ ನಮಗೆ sir ಸಿನಿಮಾ ಒಂದು ರೂಪಾಯಿ ಸಿನಿಮಾ ಒಂದು ರೂಪಾಯಿ,
ಅವ ಇಲ್ಲಿ ಇಲ್ಲಿ ಕೇಳು, ಅವಾಗ ಏನಿತ್ತು ಅವಾಗ ಏನಿತ್ತು
ಇವಾಗ ಇನ್ನೂ ಈಸಿ ಆಯ್ತಲ್ಲ ಸರ್?
ಒಂದು ರೂಪಾಯಿ ಸರ್, ಒಂದು
ಅವಾಗ ರೀಲ್ ಇತ್ತು, ಇವಾಗ ಇನ್ನೂ ಈಸಿ ಆಗಿದೆಯಲ್ಲ.
ಅಲ್ಲಲ್ಲ, ಅವಾಗ ಏನಿತ್ತು ನಿಮಗೆ? ರೀಲ್ ಇತ್ತು. ಬಂದ ಪಿಕ್ಚರ್ ಆದ್ಮೇಲೆ ಬಂದು ಅಲ್ಲಿ ಎಡಿಟಿಂಗ್ ಟೇಬಲ್ ಕಟ್ ಮಾಡು, ಜಾಯಿಂಟ್ ಮಾಡ್ಬಿಟ್ಟು ತಗೊಂಡೋಗಿ ರಿಲೀಸ್ ಮಾಡ್ಬಿಡ್ತೀವಿ. ಇವಾಗ ಹಂಗಲ್ಲ, ರೀಲೇ ಇಲ್ಲ, ಇದು ಡಿಜಿಟಲ್, ಇದು ಡಿಜಿಟಲ್ ಮೀಡಿಯಾ. ಇದು ಡಿಜಿಟಲ್ ಅಂದಾಗ ನಾವು ಏನೆಲ್ಲ ಕೆಲಸ ಮಾಡ್ಬೇಕು ಅದಕ್ಕೆ? ನೀವು ಯಾವ್ದಾರು ತೊಗೊಂಡೋಗ್ಬಿಟ್ಟು ಪಿಕ್ಚರ್ನ ಥಿಯೇಟರ್ಗೆ ಹಾಕ್ಬಿಟ್ರೆ ನಿಮ್ಗೆ ಅದಾದ್ಮೇಲೆ ತಗೊಂಡು ಡಿಜಿಟಲ್ ಮಾಡಿದ್ರೆ ಅವ್ನು ಕ್ವಾಲಿಟಿ ಇಲ್ಲ, ಇದಿಲ್ಲ ಅಂತಂದ್ರೆ ಮುಟ್ಟೋದೇ ಇಲ್ಲ ಅವನು, ಬರೋದೇ ಇಲ್ಲ ಅವನು. ನೀನು ಇನ್ನೂರು ಕೋಟಿ ಖರ್ಚು ಮಾಡು, ಐನೂರು ಕೋಟಿ ಖರ್ಚು ಮಾಡು ಗುರು, ಕ್ವಾಲಿಟಿ ಇಲ್ಲ ಸಿನಿಮಾ ಬೇಕಾಗಿಲ್ಲ ಅಂತ ಅವನು.
Prem,
ಆಮೇಲೆ ಆಡಿಯನ್ಸ್ ನೋಡೋರು ಬೇರೆ ಲ್ಯಾಂಗ್ವೇಜ್ಗೆ ಕಾಂಪೀಟ್ ಮಾಡ್ಬೇಕಲ್ಲ ನಾವು. ನಾವು ನಾವು ಆಡಿಯನ್ಸ್ ನೋಡ್ಬೇಕಾದ್ರೆ ಗುರು ಏನು ತೆಗ್ದೋ ನೋಡಲ್ಲಿ ಆ ಪಿಕ್ಚರು, ಏನು ತೆಗ್ದೋ ಹಿಂದಿ, ಏನು ತೆಗ್ದೋ ಮಲಯಾಳಂ ಅಂದ್ರೆ ನಾವಿನ್ನೂ ಅಲ್ಲೇ ಇದ್ದೀವಿ ಅಂತ ಅಲ್ಗ ಅರ್ಥ ಅಲ್ವಾ?
ಸರ್, ಮಲಯಾಳಮಲ್ಲಿ ಸರ್ ಮಲಯಾಳಮಲ್ಲಿ ಒಬ್ಬ ಸೂಪರ್ ಸ್ಟಾರ್ಗಳು ವರ್ಷಕ್ಕೆ ಮೂರು ಸಿನಿಮಾ ತೆಗಿತಾರೆ, ನಾಲ್ಕು ಸಿನಿಮಾ ತೆಗಿತಾರೆ.
ಸೊ ಸೊ ಅವ್ರವ್ರ ಕೆಪಾಸಿಟಿ ಮಗ.
ಮಮ್ಮೂಟಿ ಇರ್ಬೋದು, ಮೋಹನ್ ಅವರೇ ಹಿಟ್ ಆಗಿಲ್ವಾ ಹಾಗಾದ್ರೆ?
ಅಲ್ಲ, ಅವ್ರವ್ರ ಕೆಪಾಸಿಟಿ ಅದು, ಅವ್ರವ್ರ ಕೆಪಾಸಿಟಿ ಅದು.
ಅವ್ರ ಅವ್ರ ಸಿನಿಮಾ ಸಿನಿಮಾ ಕ್ವಾಲಿಟಿ ಸರಿ ಇಲ್ವಾ ಹಾಗಾದ್ರೆ?
ಹೌದು, ಅಲ್ಲಲ್ಲ, ಅದನ್ನೇ ಹೇಳ್ತಾ ಇರೋದು, ಅವ್ರವ್ರ ಕೆಪಾಸಿಟಿ ಅದು. ಹಂಗನ್ಬಿಟ್ಟು ನಾನು ಹೋಗ್ಬಿಟ್ಟು ಧ್ರುವಂಗೆ ಇಲ್ಲಿ ಮೂರು ಸಿನಿಮಾ ಮಾಡ್ವಾಗ ಅಂತ ಹೇಳಕ್ಕಾಯ್ತದ? ಅದು ಅವ್ರ capacity.
Prem,
Content ಸಿಗ್ಬೇಕು, ಪ್ರೊಡ್ಯೂಸರ್ ಸ್ಟ್ರಾಂಗ್ ಆಗಿರ್ಬೇಕು. ಇಲ್ಲಿ ಕೆ ವಿ ಎನ್ ಸ್ಟ್ರಾಂಗ್ ಆಗವ್ರೆ, ಹೊಂಬಾಳೆ ಅವ್ರು ಸ್ಟ್ರಾಂಗ್ ಆಗವ್ರೆ, ರಾಕ್ಲೈನ್ ಅವ್ರು ಸ್ಟ್ರಾಂಗ್ ಆಗವ್ರೆ. ಸ್ಟ್ರಾಂಗ್ ಆಗಿ ಯಾವ ಪ್ರೊಡ್ಯೂಸರ್ಸ್ ಇರ್ತಾರೆ ಅವರು ಯುದ್ಧ ಮಾಡಕ್ ನಿಂತ್ಕೋತಾರೆ, ಫೈಟ್ ಮಾಡ್ತಾರೆ ಅಲ್ವಾ? ಸ್ಟ್ರಾಂಗ್ ಯಾರಿಲ್ಲ ಪಾಪ ಅವ್ರು ಹೊಡೆದಾಡ್ತಾರೆ. ಅವ್ರಿಗೊಂದು budget ಬೇಕೀಗ.
Prem,
ನಾವು ಪಬ್ಲಿಸಿಟಿ ಮಾಡಬೇಕು ಅಂದ್ರೆ ನಮ್ಗೊಂದು ಬಜೆಟ್ ಬೇಕು. ಮೊದಲಾಗಿದ್ರೆ ಇರ್ತಿರ್ಲಿಲ್ಲ ಅದು. ಯಾಕಂದ್ರೆ ನಾನು ಪೇಪರ್ ಇತ್ತು, ಒಂದು ಟಿ ವಿ ಇತ್ತು, ಕೂತ್ಕೊಳ್ಳುವ ಪೇಪರ್ ಎಲ್ಲ ಬರೋರು ಸ್ನೇಹಿತರುಗಳು, ಹೇಳುವ ನಮ್ಮ ಕಷ್ಟ ಸುಖ ಹೇಳ್ಕೊಳ್ಳುವ, ಬರೆಯೋರು, ಚೆನ್ನಾಗಿಲ್ಲ ಚ ಬೈಯೋರು, ಇಲ್ಲಾಂದ್ರೆ ಬರೆಯೋರು, ನಡೀತಾ ಇತ್ತು. ಈಗ ಹಂಗಲ್ಲಲ್ಲ, ಈಗ ಎಷ್ಟಿದೆ ನೀವೇ ನಿಮಗೆ ಗೊತ್ತಲ್ಲ ಯಾವ ಯಾವ ದಿಕ್ಕಲ್ಲಿದೆ ಪ್ರಚಾರ ಅನ್ನೋದು ಅಲ್ವಾ
Prem, you have analysed multiplex ಅಂತ ನೀವು ಹೇಳಿದ್ರಲ್ಲ, ಅಲ್ಲಿ the ticket pricing one is the ನಿಮ್ ಕ ನಿಮ್ ಕೆ ಡಿ ಸಿನಿಮಾನೇ ಬೇಕಾದ್ರೆ ಕನ್ನಡ ಆ, ಇದು less number of theatre screens will be given to Kannada and more number of theatres will screen will be given to other languages. ಅದು ಪರಿಸ್ಥಿತಿ. ಮಲ್ಟಿಪ್ಲೆಕ್ಸ್ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ಅದಕ್ಕೆ ಹೇಳಿದ್ದು.
ಮೇಡಮ್?
Madam, ಇಲ್ಲಿ ಬ್ಯಾಂಗ್ಳೂರಲ್ಲಿ ಎಷ್ಟು ಲ್ಯಾಂಗ್ವೇಜ್ ಸಿನಿಮಾ ರಿಲೀಸ್ ಆಗುತ್ತೆ ಗೊತ್ತಾ ಮೇಡಮ್ ತಮಗೆ?
Uh, Why? No, there is no preference to Kannada cinema. Kannada cinema is lost Everything.
ಅದು ಒಂದ್ ಹಾಗಲ್ಲ ಮೇಡಮ್, ಇಲ್ಲಿ ಇರ್ತಕ್ಕಂಥ ಒಂದು ನಿಮಿಷ, ಬ್ಯಾಂಗ್ಳೂರಲ್ಲಿ ಕನ್ನಡ ಆಡಿಯನ್ಸ್, ಕನ್ನಡ ಗೊತ್ತಿರ್ತಕ್ಕಂಥ ಜನ ಎಷ್ಟು ಮೇಡಮ್ ಇರೋದು population?
ಇವಾಗ ಕೊರಿಯನ್ ಸಿನಿಮಾನು ಬರ್ತಾ ಇದೆ. No, that you should say then. Why are we making Kannada cinema?
Madam, that is what I am trying to tell you.
For whom are you making Kannada cinema then?
If you take a population in Bangalore, Kannada ಮಾಡ್ತಾ ಇರ್ತಕ್ಕಂಥ ಜನ ಇರೋದೇ ಕಡಿಮೆ ಅಲ್ಲ ಇಲ್ಲಿ. ನೀವು white ಫೀಲ್ಡ್ಗೆ ಹೋಗಿ, ಇನ್ನೊಂದು ಕಡೆ ಹೋಗಿ,
No, for whom are you making Kannada cinema? For whom are you making Kannada cinema then?
For every one. ನಾನು ಕ- ಕನ್ನಡ ಜನ ಅಲ್ದಲೆ ಬೇರೆ ಲ್ಯಾಂಗ್ವೇಜ್ ಅವರು cinema ನೋಡ್ಬೇಕು ಅನ್ನೋದಕ್ಕೋಸ್ಕರ ತಾನೇ ಇಷ್ಟು ದಿನ ಟೈಮ್ ತಗೊಂಡು ಈ ತರ ಮೇಕಿಂಗ್ ಮಾಡ್ತಾ ಇರೋದು.
You are saying Kannada is ನೀವ್ ಹೇಳ್ತೀರಾ ಕನ್ನಡ ಅವ್ರು ಎಷ್ಟು ಜನ ಇದ್ದಾರ ಅಂತ then.
ಮೇಡಮ್, ನೀವ್ ಹೇಳಿದ ಪ್ರಶ್ನೆ ನಾನು ಹೇಳಿಲ್ಲ. ನನ್ನ ಸಿನಿಮಾಗೆ ಬರಲ್ಲ ಅಂತ ನಾನು ಜನ ಹೇಳ, ನೀವ್ ಹೇಳ್ತಾ ಇದ್ದೀರಾ.
No, but what you
Kannada ಸಿನಿಮಾಗೆ ಜನ ಬರ್ತಿಲ್ಲ ಅಂತ ನೀವ್ ಹೇಳ್ತೀರಿ ಹೊರತು ನಾನು ಹೇಳ್ತಾ ಇಲ್ಲ.
what you have to say for the uh, multiplex who are charging, first of all, uh, it's not affordable ಅಂತ ಒಂದು. ಆಮೇಲೆ ಕನ್ನಡ ಸಿನಿಮಾಗೆ ಯಾವ್ದೋ ಒಂದು ಶೋ, ಯಾರು ಬರ್ದೇ ಇರೋ ಶೋ ಕೊಡ್ತಾರೆ. ಆಮೇಲೆ ಇಲ್ಲ ಇದು ಫ್ಲಾಪ್ ಅಂತ ಹೇಳೋದು.
ಮೇಡಮ್, ಅದು ನೀವು ಹೇಳ್ತಿರ್ತಕ್ಕಂಥ, ನಾನು ಸಿನಿಮಾ ಮಾಡೋ ರಿಲೀಸ್ಗೆ ನಾನು ಬೆಸ್ಟ್ ಟೈಮ್ ತಗೊಂಡೇ ತಗೋತೀನಿ, best placement ತಗೊಂಡೇ ತಗೋ Definitely, definitely
Because you are also a distributor, you should know better.
ಅವ್ರವ್ರ ಕೆಪಾಸಿಟಿ ಮೇಡಮ್,
ಅವ್ರವ್ರ ಕೆಪಾಸಿಟಿ ಮೇಲೆ ತಗೋತಾರೆ ಅಷ್ಟೇನೆ.
ಅವ್ರವ್ರ capacity madam.
Why everyone are, so this is a debate, it's okay, why are you getting so worried? Uh, of all, I want Dhruva Sarja to answer one thing.